ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ದಿನಾಂಕ 2/3/24ರಂದು ಬೆಳಗ್ಗೆ ಆದೋನಿ ರೋಡು ನೀಲಕಂಠರಾವ್ ರವರ ಭತ್ತದ ಹೊಲದ ಹತ್ರ ಒಂದು ಎರಡು ಶವಗಳು ಪತ್ತೆ ಆಗುತ್ತೆ. ಒಂದು ಪವಿತ್ರ ಅಂತ, ಒಂದು ರಾಜ ಅಂತ. ಪವಿತ್ರ 19 ವರ್ಷ, ರಾಜ 22 ವರ್ಷ. ಅವರ ತಂದೆ, ಪವಿತ್ರ ಅವರ ತಂದೆ ಅಂಜನಪ್ಪ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆವತ್ತು ಬೆಳಗಿನ ಜಾವ ಸುಮಾರು 12:30 ಬೆಳಗಿನ ಜಾವದಲ್ಲಿ ಪವಿತ್ರ ಅವರು ದೊಡ್ಡಿಗಾಗಿ ಹೊರಗಡೆ ಹೋಗಿದ್ದಾರೆ, ಕೇಳ್ಕೊಂಡು ಹೋಗಿರ್ತಾರೆ. ಅದಾದ ನಂತರ ಅವರು ಬೆಳಗಿನ ಜಾವ 6 ಗಂಟೆವರೆಗೂ ಕಾಣಿಸಲ್ಲ ಮನೆಯಲ್ಲಿ. ಅವ್ರ ತಂದೆ ಮತ್ತು ತಾಯಿ ಎಲ್ಲ ಎಲ್ಲ ಕಡೆ ಹುಡುಕಿ ನಂತರ ಅವ್ರಿಗೆ ತಿಳಿಯುತ್ತೆ ಅವರ ಶವ ನೀಲಕಂಠರಾವ್ ಅವರ ಭತ್ತದ ಹೊಲದ ಹತ್ರ ಸಿಕ್ಕಿದೆ ಅಂತ. ಅವರು ಹೋಗಿ ನೋಡಿ ಅವರು ಠಾಣೆಗೆ ಬಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇದನ್ನು UDR number 8/24ರಲ್ಲಿ ರಿಜಿಸ್ಟರ್ ಮಾಡಿ. ರೀಸನ್ ಅವರಿಬ್ಬರು ಲವ್ ಮಾಡ್ತಾಯಿದ್ರು ಅಂತ ತಿಳಿದು ಬಂದಿದೆ. FIR ಪ್ರಕಾರ ಅವ್ರಿಗೆ ಮನೆಯವ್ರಿಗೆ ಏನು ಹೇಳ್ಕೊಂಡಿಲ್ಲ. ಪವಿತ್ರ ಅವರಿಗೆ ಸುಮಾರು 1 ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ಯಾವುದೋ ಹುಡುಗನ ಮದುವೆ ಮಾಡ್ಬೇಕಂತೇಳಿ ಮಾತುಕತೆ ಆಗಿರುತ್ತೆ ಅಂತ ತಿಳಿದು ಬಂದಿದೆ. ವಿರೋಧ ಅಂತ ಇದುವರೆಗೂ ತನಿಖೆಯಲ್ಲಿ ಗೊತ್ತಾಗಿಲ್ಲ. ಇವನ್ FIR ಅಲ್ಲೂ ಪೇರೆಂಟ್ಸ್ ಗೊತ್ತಿಲ್ಲ ಅಂತಲೇ ಇರೋದು. ಬಟ್ ಮುಂದೆ ತನಿಖೆಯಿಂದ ತಿಳಿದು ಬರಬೇಕಾಗುತ್ತೆ. ಹಾಂ, ರೀಸನು ಅವ್ರಿಗೆ ಗೊತ್ತಿಲ್ಲ ಅಥವಾ ಹೇಳಲಿಕ್ಕೆ, ಮನೇಲಿ ಹೇಳಲಿಕ್ಕೆ, ಯಾಕಂದರೆ ಹುಡುಗಿಗೆ ಆಗಲೇ ಹುಡುಕ್ತಾ ಇದ್ರು, ಮದುವೆ ಮಾಡಲಿಕ್ಕೆ ನೋಡ್ತಾ ಇದ್ರು ಅಂತ ಮನೇಲಿ ಹೇಳೋದಕ್ಕೆ ಎದುರು ಹಿಂಗೆ ಮಾಡ್ಕೊಂಡಿದ್ದಾರಾ ಅಥವಾ ಮನೇಲಿ ವಿರೋಧ ಇತ್ತ, ಇದ್ರ ಬಗ್ಗೆ ತನಿಖೆಯಿಂದ ತಿಳಿಬೇಕಾಗುತ್ತೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.